ವೀಕ್ಷಕರೇ ವೃಚ್ಚಿಕ ರಾಶಿಯ ಎರಡ್ ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಏನೆಲ್ಲ ನಿಮಗೆ ಫಲ ಸಿಗಬಹುದು ನಿಮ್ಮ ವೃತ್ತಿ ಜೀವನ ಯಾವ ತರ ಇರುತ್ತೆ ನಿಮ್ಮ ಕುಟುಂಬ ನಿಮ್ಮ ಪ್ರೀತಿ ಯಾವ ತರ ಇರುತ್ತೆ ನಿಮ್ಮ ಆರೋಗ್ಯ ಯಾವ ತರ ಇರುತ್ತೆ ಮತ್ತೆ ನಿಮಗಿರ್ತಕ್ಕಂತಹ ಅದೃಷ್ಟದ ತಿಂಗಳುಗಳು ಯಾವುದು ಮತ್ತೆ ನಿಮಗಿರ್ತಕ್ಕಂತಹ ಅನುಕೂಲದಾಯಕವಾಗಿರ್ತಕ್ಕಂತಹ ಪರಿಹಾರಗಳು ಯಾವುದು ಅನ್ನೋದ್ರ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿರ್ತಕ್ಕಂಥ ವಿಷಯ ಈ ವಿಡಿಯೋದಲ್ಲಿ ಸಿಗುತ್ತೆ ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಮ ಅಸಲಿ ಆಟ ಶುರು ಆಗುತ್ತಾ ನೀವು ಎಲ್ಲದಕ್ಕೂ ಉತ್ತರ ಕೊಡ್ತೀರಾ ಅನ್ನುವಂತಹ ಬಹುಮುಖ್ಯವಾದ ವಿಷಯಗಳನ್ನ ಈ ವಿಡಿಯೋದಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು ವಿಡಿಯೋ ಕೊನೆ ತನಕ ನೋಡ್ಬೇಕು ವಿಡಿಯೋದ ಕೊನೆಯಲ್ಲಿ ಅದ್ಭುತವಾದ ಪರಿಹಾರದ ಅವಶ್ಯಕತೆ ನಿಮ್ಗೆ ಇರೋದ್ರಿಂದ ನೀವು ನೋಡ್ಲೇಬೇಕಾಗತ್ತೆ ಇನ್ನು ಈ ಒಂದು ವರ್ಷದಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಗ್ರಹಗಳ ಒಂದಿಷ್ಟು ಬದಲಾವಣೆಗಳನ್ನ ನೋಡೋಣ ಗುರು ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳಿಂದ ಜೂನ್ ತಿಂಗಳಲ್ಲಿ ಗುರು ಮಿಥುನ್ ರಾಶಿಯಿಂದ ಘಟಕ ರಾಶಿಗೆ ಪ್ರವೇಶ ಮಾಡ್ತಾರೆ ಅಕ್ಟೋಬರ್ ನಲ್ಲಿ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶ ಮಾಡ್ತಾರೆ ಇನ್ನು ಡಿಸೆಂಬರ್ನಲ್ಲಿ ಗುರು ವಕ್ರಿಯನ್ ಇನ್ನು ಶನಿ ಮೀನ ಮೀನರಾಶಿಯಲ್ಲಿರತಕ್ಕಂಥದ್ದು ರಾಹು ಎರಡ್ ಸಾವಿರದ ಇಪ್ಪತ್ತಾರು ಆರಂಭದಿಂದಲೇ ನಿಮಗೆ ಇರ್ತಾರೆ ನಂತರ ಡಿಸೆಂಬರ್ ನಲ್ಲಿ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ ಕೇತು ಆರಂಭದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಆರಂಭದಲ್ಲಿ ಸಿಂಹ ರಾಶಿಯಲ್ಲಿರ್ತಾರೆ ನಂತರ ಕಟಕ ರಾಶಿಗೆ ಪ್ರವೇಶ ಮಾಡ್ತಾರೆ ಇದು ಗುರು ಶನಿ ರಾಹು ಕೇತುಗಳ ಒಂದಿಷ್ಟು ಆ ಸ್ಥಾನ ಬದಲಾವಣೆ ಆಗ್ತಕ್ಕಂಥದ್ದು ಸಂಚಾರ ಮಾಡ್ತಕ್ಕಂಥದ್ದು ವಿಚಾರ ಇನ್ನು ಇದರ ಪರಿಣಾಮ ನಿಮ್ಮ ಜೀವನದ ಮೇಲೆ ಯಾವ ತರ ಆಗತ್ತೆ ಅನ್ನೋದ್ರ ಬಗ್ಗೆ ಖಂಡಿತ ವಿಸ್ತೃತವಾಗಿ ತಿಳಿಸೋಣ ವಿಡಿಯೋ ಇಂಟ್ರೆಸ್ಟಿಂಗ್ ಇದೆ ನಿಮ್ಮ ಹತ್ರ ಚಿಕ್ಕರೆ ಕಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ಮ ಚಾನೆಲ್ ಸಿಗುತ್ತೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಹೇಳ್ತಾ ವೀಕ್ಷಕರೇ ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಮ ವೃತ್ತಿ ಜೀವನದ ಬಗ್ಗೆ ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ವೃತ್ತಿ ಜೀವನದ ಬಗ್ಗೆ ಉತ್ತಮವಾಗಿರ್ತಕ್ಕಂತ ಅವಕಾಶಗಳು ನಿಮಗೆ ಸಿಗ್ತವೆ ನಿಮಗೆ ಕಠಿಣವಾಗಿರ್ತಕ್ಕಂತ ಪರಿಶ್ರಮಕ್ಕೆ ತಕ್ಕಂತಹ ಒಂದು ಫಲಿತಾಂಶ ನಿಮಗೆ ದೊರೀತದೆ ಅಂದ್ರೆ ನಿಮ್ಮ ಒಂದು ಪರಿಶ್ರಮ ವೇಸ್ಟ್ ಆಗಲ್ಲ ನಿಮ್ಮ ಒಂದು ಆ ಏನು ಕಷ್ಟಪಟ್ಟು ಕೆಲಸ ಮಾಡಿರ್ತೀರಿ ಆ ಕೆಲ್ಸಕ್ಕೆ ತಕ್ಕುದಾಗಿರ್ತಕ್ಕಂಥ ಒಂದು ಫಲ ನಿಮಗೆ ಸಿಗ್ತಾ ಇರತಕ್ಕಂತದ್ದು ಈ ವರ್ಷದಲ್ಲಿ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕು ಆದ್ರೆ ವರ್ಷದ ಮಧ್ಯದಲ್ಲಿ ಕೆಲಸದಲ್ಲಿ ಕೆಲವು ಅಡೆತಡೆಗಳು ಅಥವಾ ತೃಪ್ತಿ ಇರಲಾರದಂತಹ ಘಟನೆಗಳು ನಡೆಯುವಂತ ಸಾಧ್ಯತೆಗಳು ಮನಸ್ಸಿಗೆ ಸ್ವಲ್ಪ ಬೇಸರ ಉಂಟಾಗುವಂತ ಸಾಧ್ಯತೆಗಳು ಇರ್ತವೆ ಆದ್ರೆ ಚಿಂತೆ ಮಾಡುವಂಥದ್ದಿಲ್ಲ ಇದರಿಂದ ನೀವು ಹೊಸ ಹೊಸ ಯೋಜನೆಗಳು ಹೊಸ ಹೊಸ ಕೆಲಸಗಳು ಹೊಸ ಹೊಸ ವಿಚಾರಗಳು ನಿಮ್ಮ ಮನಸ್ಸಿನಲ್ಲಿ ಬರುತ್ತೆ ಒಂದಕ್ಕಿಂತ ಹೆಚ್ಚು ಉದ್ಯೋಗಗಳನ್ನ ಮಾಡೋದಕ್ಕೆ ಇದು ನಿಮಗೆ ಪಾಠ ಕಲಿಸುತ್ತೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕು ನೋಡಿ ಮನುಷ್ಯನಿಗೆ ಎಷ್ಟು ಕಷ್ಟ ಬಂದ್ರು ಆ ಕಷ್ಟ ಏನಾದ್ರೂ ಒಂದು ಕಲಿಸಿ ಹೋಗುವಂಥದ್ದು ಎಜುಕೇಟೆಡ್ ಅನ್ನಾಗಿ ಮಾಡಿ ಹೋಗ್ತವೆ ಯಾವುದೇ ಒಂದು ಕೆಲಸ ಇದ್ರು ಕೂಡ ಅದರಲ್ಲಿ ವಿಶೇಷವಾಗಿ ವೃಶ್ಚಿಕ ರಾಶಿಯವರ ತಕ್ಷಣ ಕೇಳಬೇಕೆ ಅನುಭವದ ಭಂಡಾರ ತುಂಬಿರುತ್ತೆ ಇನ್ನು ಹಣಕಾಸಿನ ವಿಚಾರದಲ್ಲಿ ಈ ವರ್ಷ ಆರಂಭದಲ್ಲಿ ಸ್ವಲ್ಪ ಅನಿರೀಕ್ಷಿತವಾಗಿರ್ತಕ್ಕಂಥ ಖರ್ಚುಗಳು ಎದುರಾಗಿದ್ರು ಕೂಡ ಕ್ರಮೇಣವಾಗಿ ಈ ವರ್ಷದಲ್ಲಿ ಪರಿಸ್ಥಿತಿ ಸುಧಾರಣೆ ಆಗುತ್ತೆ ರಿಯಲ್ ಎಸ್ಟೇಟ್ ವ್ಯವಹಾರಗಳಲ್ಲಿ ಬಹಳ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಒಳ್ಳೆಯದು ಮೋಸ ಆಗುವಂತ ಸನ್ನಿವೇಶಗಳಿರ್ತವೆ ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಒಂದು ಒಳ್ಳೆ ಸಾಧನೆ ಮಾಡಲಿಕ್ಕೆ ಅವಕಾಶಗಳು ಕಂಡು ಬರ್ತಾ ಇರುವಂತದ್ದು ಇನ್ನು ನಿಮ್ಮ ಪ್ರೀತಿ ಮತ್ತು ಕುಟುಂಬದ ಬಗ್ಗೆ ಮಾಹಿತಿಯನ್ನ ನೋಡೋದಾದ್ರೆ ಕುಟುಂಬ ನಿಮ್ಮ ಕುಟುಂಬ ಜೀವನದಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು ಅಥವಾ ತಪ್ಪು ತಿಳುವಳಿಕೆಗಳು ಉಂಟಾಗುವಂತ ಸನ್ನಿವೇಶಗಳಿರ್ತವೆ ಪರಸ್ಪರ ಮಾತಾಡೋದ್ರಿಂದ ಪರಸ್ಪರ ಅರ್ಥ ಮಾಡ್ಕೊಳ್ತಕ್ಕಂಥದ್ರಿಂದ ಸಮಸ್ಯೆಗಳು ತಿಳಿಯಾಗ್ತವೆ ಸರಿ ಆಗ್ತವೆ ಇನ್ನು ಈ ವರ್ಷದ ದ್ವಿತೀಯಾರ್ಧದಲ್ಲಿ ಕುಟುಂಬದ ವಾತಾವರಣ ಸುಧಾರಿಸುತ್ತೆ ಶಾಂತಿಯುತವಾಗಿರುವಂಥದ್ದು ಇನ್ನು ವಿವಾಹಿತರಿಗೆ ವರ್ಷದ ಮೊದಲಾರ್ಧದಲ್ಲಿ ಅರ್ಧದಲ್ಲಿ ಸ್ವಲ್ಪ ಮನಸ್ತಾಪಗಳು ಇರ್ತವೆ ಆದ್ರೆ ಕೊನೆಯಲ್ಲಿ ಅದು ಪರಸ್ಪರ ಸಂಬಂಧಗಳು ಗಟ್ಟಿ ಆಗ್ತವೆ ಒಂದು ಸಂತೋಷದ ಜೀವನ ಆ ಸಿಗುವಂತಹ ಸಾಧ್ಯತೆಗಳು ಈ ಪ್ರೀತಿ ಪ್ರೇಮದ ಜೀವನದಲ್ಲಿ ಕಂಡು ಅದು ಪ್ರೇಮಿಗಳಾಗಿರ್ಬೋದು ಅಥವಾ ಆ ಪತಿ ಪತ್ನಿಯರಾಗಿರ್ಬೋದು ಹೊಂದಾಣಿಕೆ ಅನ್ನುವಂಥದ್ದು ಆಗು ಆಗ್ತಕ್ಕಂತ ವಿಚಾರ ಇನ್ನು ಈ ಒಂದು ವರ್ಷದಲ್ಲಿರ್ತಕ್ಕಂತಹ ಪ್ರಮುಖವಾಗಿರ್ತಕ್ಕಂತಹ ಆ ಈ ಅದೃಷ್ಟದ ತಿಂಗಳುಗಳು ಯಾವುದು ಮತ್ತೆ ನಿಮಗೆ ಅದೃಷ್ಟದ ಒಂದು ಫಲಗಳು ಯಾವುದೆಲ್ಲ ಸಿಗ್ತಾ ಇದೆ ಹೈಲೈಟ್ ಏನು ಈ ಒಂದು ವರ್ಷದಲ್ಲಿ ಮತ್ತೆ ನಿಮಗೆ ಅದ್ಭುತವಾದ ಪರಿಹಾರಗಳೇನು ನಿಮ್ಮ ಆರೋಗ್ಯ ಸ್ಥಿತಿ ಯಾವ ತರ ಇರುತ್ತೆ ಬಗ್ಗೆ ಇಲ್ಲಿ ಅನ್ನೋದ್ರೇಬೇಕಾಗುತ್ತೆ ನಿಮ್ಮ ಆರೋಗ್ಯದ ಬಗ್ಗೆನೂ ಕೂಡ ಆರೋಗ್ಯ ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ ಬಗ್ಗೆ ತಿಳ್ಕೊಳ ಆದ್ರೆ ಉಳಿದಿರುವಂತ ಮಾಹಿತಿ ತಿಳಿಸೋಣ ವೀಕ್ಷಕರೇ ನಿಮ್ಮ ಜಾತಕ ಬರಸ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವು ಇನ್ನು ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡಿಕೊಂಡು ಈ ಜಾತಕ ಫಲವನ್ನು ತರಿಸ್ಕೊಳ್ಳಿ ಅಂತ ತಿಳಿಸ್ತಾ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರ್ಸ್ತಿದ್ರು ಯಾಕಂದ್ರೆ ಅದರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಈ ಯಾರಿಗೂ ಅದ್ರ ಬಗ್ಗೆ ಸಮಯವೂ ಇಲ್ಲ ಅದ್ರ ಬಗ್ಗೆ ತಿಳಿದೂ ಇಲ್ಲ ಅದಕ್ಕೆ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ಎಂಬತ್ತರಿಂದ ನೂರು ಪುಟದ ನಿಮ್ಮದೇ ಆದ ಸಮಗ್ರವಾದ ಜಾತಕ ಫಲ ಸಿಗ್ತಾ ಇದೆ ನೋಡ್ಕೊಡಿ ಇನ್ನು ವಿಡಿಯೋದಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ಗಳು ಏನು ಅಂತಂದ್ರೆ ನಿಮ್ಮ ಆರೋಗ್ಯದ ಬಗ್ಗೆ ಎರಡ್ ಸಾವಿರದ ನಿಮ್ಮ ಆರೋಗ್ಯ ಸಾಮಾನ್ಯವಾಗಿರ್ತಕ್ಕಂಥದ್ದು ಅಂಥದ್ದೇನೋ ದೊಡ್ಡ ಸಮಸ್ಯೆಗಳು ಇರಲಾರದು ಆದ್ರೆ ಕೆಲವು ಚಿಕ್ಕ ಪುಟ್ಟ ಸಮಸ್ಯೆಗಳು ಆಗಾಗ ಕಾಡುವಂತ ಸಾಧ್ಯತೆಗಳಿರುತ್ತೆ ಮಾನಸಿಕವಾಗಿರ್ತಕ್ಕಂತಹ ಅಥವಾ ದೈಹಿಕವಾಗಿರತಕ್ಕಂತ ಸಾಮರ್ಥ್ಯವನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ಯೋಗ ಅಥವಾ ಧ್ಯಾನ ಅಥವಾ ಪ್ರಾಣಾಯಾಮದಂತಹ ಅಭ್ಯಾಸಗಳನ್ನ ರೂಢಿಸ್ಕೊಳ್ತಕ್ಕಂಥದ್ದು ಒಳ್ಳೆಯದು ವಿಶೇಷವಾಗಿ ಈ ಆರೋಗ್ಯಕ್ಕೆ ಸ್ವಲ್ಪ ಏನೇ ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದರೂ ಕೂಡ ಗಮನ ಹರಿಸ್ಬೇಕು ಈ ಬೊಜ್ಜಿನಂತಹ ಸಮಸ್ಯೆಗಳು ಬಂದ್ರೆ ಸ್ವಲ್ಪ ಗಮನ ಹರಿಸತಕ್ಕಂಥದ್ದು ಬಹಳ ಮುಖ್ಯ ಏನು ಈ ಒಂದು ವರ್ಷದಲ್ಲಿ ಹೈಲೈಟ್ ಏನು ಬಹಳ ಮುಖ್ಯವಾಗಿರತಕ್ಕಂತ ಬೆಳವಣಿಗೆಗಳು ಏನು ಅಂತಂದ್ರೆ ಈ ವರ್ಷ ನಿಮ್ಮ ವೃತ್ತಿಯಲ್ಲಿ ಆಸ್ತಿ ಅಂತಸ್ತಿನಲ್ಲಿ ಪ್ರಮುಖವಾಗಿರ್ತಕ್ಕಂಥ ಬದಲಾವಣೆಗಳಾಗುತ್ತೆ ನಿಮ್ಮ ಆಸ್ತಿ ಅಂತಸ್ತಿನಲ್ಲಿ ಹೆಚ್ಚಾಗುವಂತಹ ಸಾಧ್ಯತೆಗಳು ಬಹಳ ಜನರಿಗೆ ಉತ್ತರ ಕೊಡ್ತೀರಿ ನಿಮ್ಮ ಅಸಲಿ ಆಟ ಈಗ ಶುರು ಆಗುವಂತಹ ಒಂದು ವರ್ಷ ಅಂತ ಹೇಳ್ಬೋದು ಅನೇಕ ಸವಾಲುಗಳಲ್ಲಿಯೂ ಕೂಡ ವೈಯಕ್ತಿಕ ಜೀವನ ಮತ್ತು ಆರೋಗ್ಯದ ವಿಷಯದಲ್ಲಿ ಹಲವಾರು ಸವಾಲುಗಳನ್ನು ಎದುರಿಸಿದ್ರು ಕೂಡ ಸಕ್ಸಸ್ ಅನ್ನ ಕಾಣುವಂತದಕ್ಕೆ ನಿರಂತರವಾದ ಪ್ರಯತ್ನ ಇರುತ್ತಲ್ಲ ಇದು ಅನೇಕ ಜನರಿಗೆ ಉತ್ತರ ಕೊಡುತ್ತೆ ಇನ್ನು ಆ ಈ ಆಧ್ಯಾತ್ಮಿಕವಾಗಿರತಕ್ಕಂತ ಒಂದು ಬೆಳವಣಿಗೆಗಳು ಈ ವರ್ಷದಲ್ಲಿ ಕಂಡು ಬರುತ್ತೆ ಆಸಕ್ತಿ ಹೆಚ್ಚಾಗುತ್ತೆ ಆಧ್ಯಾತ್ಮದ ಕಡೆ ಇದರಿಂದ ಮಾನಸಿಕವಾಗಿರತಕ್ಕಂತ ಶಾಂತಿ ಸ್ಥಿರತೆ ಉಂಟಾಗಿ ಆರೋಗ್ಯ ವೃದ್ಧಿ ಆಗುತ್ತೆ ಮಾಡುವಂತ ಕೆಲಸಗಳು ಗುರಿ ನೇರವಾಗಿ ಮುಟ್ಟುವಂತಹ ಸಾಧ್ಯತೆಗಳು ಈ ವರ್ಷದಲ್ಲಿ ಕಂಡು ಇನ್ನು ನಿಮಗೆ ಇರುವಂತಹ ಹೈಲೈಟ್ ಆಗಿರುವಂತಹ ತಿಂಗಳುಗಳು ಯಾವುದು ಬಹಳ ಮುಖ್ಯವಾಗಿರುವಂತಹ ತಿಂಗಳು ಒಳ್ಳೆ ತಿಂಗಳು ಒಳ್ಳೆ ಫಲ ಸಿಗುವಂತ ತಿಂಗಳು ಅಂತಂದ್ರೆ ನೋಡಿ ಈ ಮಾರ್ಚ್ ಮತ್ತು ಜೂನ್ ತಿಂಗಳು ಬಹಳ ಒಳ್ಳೆ ಫಲಗಳು ನಿಮ್ಗೆ ಸಿಗುವಂತದ್ದು ಈ ಮಾರ್ಚ್ ಜೂನ್ ನಲ್ಲಿ ಮತ್ತು ಅಕ್ಟೋಬರ್ ತಿಂಗಳಲ್ಲಿಯೂ ಕೂಡ ಈ ಈ ತಿಂಗಳಲ್ಲಿ ಏನಾಗುತ್ತೆ ನಿಮ್ಮ ವೃತ್ತಿ ಜೀವನ ಮತ್ತು ಹಣಕಾಸಿನ ವಿಚಾರದಲ್ಲಿ ಬಹಳ ಅದೃಷ್ಟವನ್ನ ತರುವಂತದ್ದು ನೀವು ಕೆಲಸದಲ್ಲಿ ಬಡ್ತಿ ಅಥವಾ ಸಂಬಳ ಹೆಚ್ಚಾಗುವಂತ ಸಾಧ್ಯತೆಗಳಿದೆ ಮೇ ಮತ್ತು ಆಗಸ್ಟ್ ತಿಂಗಳಲ್ಲಿ ಈ ತಿಂಗಳಲ್ಲಿ ಕುಟುಂಬದವರೊಂದಿಗೆ ಉತ್ತಮವಾಗಿರತಕ್ಕಂತ ಸಮಯ ಕಳೀತಿರಿ ವೈಯಕ್ತಿಕ ಸಂಬಂಧಗಳು ಕೂಡ ಗಟ್ಟಿ ಆಗ್ತವೆ ನಿಮ್ಮ ಮನೆಯಲ್ಲಿ ಶಾಂತಿಯುತವಾದ ವಾತಾವರಣನೂ ಕೂಡ ಸಿಗುತ್ತೆ ಇನ್ನು ಸೆಪ್ಟೆಂಬರ್ ನವೆಂಬರ್ ತಿಂಗಳಲ್ಲಿಯೂ ಕೂಡ ನಿಮಗೆ ಅದ್ಭುತವಾದಂತಹ ಫಲಗಳು ಸಿಗುತ್ತೆ ಈ ಅವಧಿಯಲ್ಲಿ ಆರೋಗ್ಯ ಉತ್ತಮವಾಗಿರುತ್ತೆ ಹೊಸ ಯೋಜನೆಗಳು ಪ್ರಾರಂಭ ಇನ್ನು ಹೊಸ ನಿರ್ಧಾರಗಳನ್ನ ನಿಮಗೆ ಯಶಸ್ಸನ್ನ ಕೊಡುವಂತಹ ಸನ್ನಿವೇಶಗಳು ಹೊಸ ನಿರ್ಧಾರಗಳು ನಿಮಗೆ ಯಶಸ್ಸನ್ನು ತಂದು ಕೊಡ್ತವೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗುತ್ತೆ ಇನ್ನು ಪರಿಹಾರಗಳು ನಿಮಗೆ ಅನೇಕ ಸವಾಲುಗಳಿದೆ ಈ ವರ್ಷದಲ್ಲಿ ಈ ಈ ಒಂದು ಸವಾಲುಗಳನ್ನ ನೀವು ಮೆಟ್ಟಿ ನಿಲ್ಲಬೇಕು ಅಂತಂದ್ರೆ ಈ ಪರಿಹಾರಗಳನ್ನು ಕೂಡ ನೀವು ಮಾಡಬೇಕಾಗುತ್ತೆ ಈ ಪರಿಹಾರಗಳು ಯಾವುದು ಅಂತ ನೋಡೋದಾದ್ರೆ ನೋಡಿ ಮಂಗಳವಾರದ ದಿನ ಆ ಈ ಒಂದು ಮಂತ್ರವನ್ನ ಪಠಣ ಮಾಡಬೇಕು ಓಂ ಅಂಗಾರಕಾಯ ನಮಃ ಈ ಮಂತ್ರವನ್ನ ಮಂಗಳವಾರ ದಿನ ಪಠಣ ಮಾಡಬೇಕು ಮತ್ತೆ ಈ ಮಂಗಳ ಗ್ರಹದ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಇದು ಸಹಾಯ ಮಾಡತಕ್ಕಂಥದ್ದು ಜೊತೆಗೆ ಕೆಂಪು ಹವಳವನ್ನ ಧರಿಸುವಂಥದ್ದು ಜ್ಯೋತಿಷ ಶಾಸ್ತ್ರದ ಪ್ರಕಾರ ಕೆಂಪು ಹವಳ ಧರಿಸಕ್ಕಂಥದ್ರಿಂದ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಕಷ್ಟಗಳು ಕೂಡ ಎದುರಿಸಲಿಕ್ಕೆ ಸ್ವಲ್ಪ ಧೈರ್ಯ ಬರುತ್ತೆ ಇದನ್ನು ಧರಿಸೋದ್ಕಿಂತ ಮುಂಚೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲಿಸಿಕೊಂಡು ಈ ಒಂದು ಹವಳವನ್ನ ಧರಿಸತಕ್ಕಂಥದ್ದು ಒಳ್ಳೆಯದು ಇನ್ನು ಹನುಮಾನ್ ಚಾಲಿಸವನ್ನ ಪಠಣ ಮಾಡತಕ್ಕಂಥದ್ದು ಪ್ರತಿನಿತ್ಯ ಶ್ರೀ ಹನುಮಾನ್ ಚಾಲಿಸವನ್ನ ಪಠಣ ಮಾಡೋದ್ರಿಂದ ಅಥವಾ ಮಂಗಳವಾರದಂದು ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಿ ನಿಮಗೆ ಸಕಾರಾತ್ಮಕ ಶಕ್ತಿ ವೃದ್ಧಿ ಆಗುವಂಥದ್ದು ನಿಮಗೆ ರಕ್ಷಣೆಯನ್ನು ಕೊಡುವಂಥದ್ದು ಇನ್ನು ಈ ವರ್ಷದಲ್ಲಿ ನೀವು ದಾನ ಏನ್ ಮಾಡಬೇಕು ಅಂತಂದ್ರೆ ಮಂಗಳವಾರದ ದಿನ ಬಡವರಿಗೆ ಕೆಂಪು ಬಟ್ಟೆ ಆ ಬಣ್ಣದ ಬಟ್ಟೆಗಳು ಅಥವಾ ಸಿಹಿ ತಿಂಡಿಗಳನ್ನ ದಾನವನ್ನಾಗಿ ನೀಡುವಂತದ್ದು ಶುಭ ಫಲ ತಂದು ಕೊಡತಕ್ಕಂಥದ್ದು ಈ ಒಂದು ಚಿಕ್ಕದಾಗಿರತಕ್ಕಂತಹ ಚಿಕ್ಕದಾಗಿರ್ತಕ್ಕಂತಹ ಬಹಳ ಸರಳವಾಗಿರತಕ್ಕಂತಹ ಪರಿಹಾರಗಳಾಗಿರುವಂತದ್ದು ಇದನ್ನ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು ಮತ್ತೆ ಈ ವರ್ಷದಲ್ಲಿ ಖಂಡಿತವಾಗಿಯೂ ನೀವು ಅಂದುಕೊಂಡಂತ ಕಾರ್ಯದಲ್ಲಿ ಅನೇಕ ಕಷ್ಟಗಳ ಮಧ್ಯದಲ್ಲಿಯೂ ಕೂಡ ಯಶಸ್ಸು ಸಿಗುವಂತದ್ದಿದೆಯಲ್ಲ ಅದು ಇಲ್ಲಿ ತುಂಬಾ ಮೆಚ್ಚಬೇಕಾಗಿರ್ತಕ್ಕಂಥ ವಿಚಾರ ಖಂಡಿತ ಒಳ್ಳೆ ಫಲಗಳು ಸಿಗಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ